ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯನ್ನು ತಕ್ಷಣ ಜಾರಿಗೆ ತರಬೇಕೆಂದು ಆಗ್ರಹಿಸಿ ಆಗಸ್ಟ್ 1ರಂದು ಬೆಳಗ್ಗೆ 11ಕ್ಕೆ ಹಾಸನದ ಹೇಮಾವತಿ ಪ್ರತಿಮೆಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಾಂತಿಯುತ ಮೌನ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಜಿಲ್ಲಾ ಸಂಚಾಲಕ ವಿ.ಆರ್. ಪ್ರಕಾಶ್ ಅವರು ತಿಳಿಸಿದರು. ಪ್ರತಿಭಟನೆ ಸಂವಿಧಾನಬದ್ಧವಾಗಿ ಶಿಸ್ತಿನಿಂದ ನಡೆಯಲಿದೆ. ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ನಿಯಮ ಪಾಲನೆಗೆ ಬದ್ಧವಾಗಿರುವುದಾಗಿ ಹೇಳಿದರು.
ಬೆಳಗಿನ ಶುಭೋದಯಗಳು. ದಿನಾಂಕ 1/8/2025ರ ಸರ್ವೋಚ್ಚ ನ್ಯಾಯಾಲಯದ, ಭಾರತ ಸರ್ವೋಚ್ಚ ನ್ಯಾಯಾಲಯದ ಒಂದು 7 ಬೆಂಚಿನ ಪೀಠ ಒಳ ಮೀಸಲಾತಿ ಹೋರಾಟಕ್ಕೆ ದಿನಾಂಕ 1/8/2024ರಂದು ಜಾರಿಯನ್ನ ಸರ್ವೋಚ್ಚ ನ್ಯಾಯಾಲಯ ಆಯಾಯ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ ಹೇಳಿಕೆಯನ್ನು ಕೊಟ್ಟಿರ್ತದೆ. ಹಾಗಾಗಿ ಇಲ್ಲಿಗೆ ಒಂದು ವರ್ಷ ತುಂಬಿರುತ್ತದೆ. ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿದ್ದು ಅದರಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡೋದಕ್ಕೆ ಹಿಂದಿನ ಒಂದು ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗವನ್ನು ರಚನೆ ಮಾಡಿತ್ತು. ಅದೇ ರೀತಿ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾಧುಸ್ವಾಮಿ ಆಯೋಗವನ್ನು ರಚನೆ ಮಾಡಿದರು. ಅದರಲ್ಲಿ ಮಾದಿಗರಿಗೆ 6% ಮೀಸಲಾತಿ, ವಲಯ ಸಮುದಾಯಕ್ಕೆ 5% ಮೀಸಲಾತಿ, ಹಾಗೆ ಇತರೆ ಸಮುದಾಯಗಳಿಗೆ ಲಂಬಾಣಿ, ಕೊರಮ, ಕೊರಚ ಅವರಿಗೆ 3%, ಇತರೆ ಸಮುದಾಯಗಳಿಗೆ 1%. ಇದರಲ್ಲಿ ಒಂದು ಒಳ ಮೀಸಲಾತಿನ ಜಾರಿ ಮಾಡಿ ಅಂತ ಹೇಳಿ ಆ ಆಯೋಗವನ್ನು ರಚನೆ ಮಾಡಿತು. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ಸರ್ವೋಚ್ಚ ನ್ಯಾಯಾಲಯ ತೀರ್ಪನ್ನು ಕೊಡ್ತದೆ. ತೀರ್ಪನ್ನು ಕೊಟ್ಟಂತ ಸಂದರ್ಭದಲ್ಲಿ ಸನ್ಮಾನ್ಯ ಘನತೆಯಂತ ರಾಜ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯನವರು ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆಯನ್ನು ಮಾಡ್ತಾರೆ. ಈ ಆಯೋಗವನ್ನು ರಚನೆ ಮಾಡಿ ಸುಮಾರು 6 ತಿಂಗಳಾಗಿದೆ. ಯಾಕೆಂದ್ರೆ ಈಗ ಜಾತಿ ಗಣತಿಯನ್ನು ಸಹ ಮಾಡಿದ್ದಾರೆ, ಮನೆ ಮನೆಗೆ ಹೋಗಿ ಜಾತಿ ಗಣತಿಯೂ ಸಹ ಆಗಿದೆ. ಅದರಲ್ಲಿ ಸರ್ಕಾರ ಎಲ್ಲೋ ಒಂದ್ ಕಡೆ ಮಲ್ತಾಯಿ ಧೋರಣೆಯನ್ನು ತೋರ್ತಾ ಇದೆ. ಯಾಕೆಂದ್ರೆ 6 ತಿಂಗಳಾಯ್ತು, 6 ತಿಂಗಳಾದರೂ ಸಹ ನಮಗೆ ಯಾವುದೇ ರೀತಿಯ ಒಂದು ನ್ಯಾಯವನ್ನ ಕೊಟ್ಟಿಲ್ಲ. ಏನು ಆಗಸ್ಟ್ 11ರಂದು ಈಗ ಅಧಿವೇಶನ ನಡೀತಾ ಇದೆ. ಆ ಅಧಿವೇಶನದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಆಯೋಗವನ್ನ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂತಹ ಶ್ರೀಯುತ ಎಚ್.ಸಿ. ಮಹದೇವಪ್ಪನವರು ಏನು ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯನ್ನ ತರಿಸಿಕೊಂಡು ಈ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು. ಈ ಜಾರಿ ಮಾಡುವಂತ ಉದ್ದೇಶದಿಂದ ನಾವು ದಿನಾಂಕ 1/8/2025ರಂದು ಶುಕ್ರವಾರ ಹರಬೆತ್ತಲೆ ಮೆರವಣಿಗೆಯನ್ನ ಹೇಮಾವತಿ ಪ್ರತಿಮೆಯಿಂದ ನಾವು ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ರೂಪದಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇದನ್ನು ಸಹ ಈಗ ಮಾಡದಲೇ ಹೋದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಮಾಡುವಂತ ಒಂದು ನಿಟ್ಟಿನಲ್ಲೂ ಸಹ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಹೇಳಿ ಕರೆಯನ್ನು ಕೊಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಲೋಕೇಶ್, ಲಿಂಗರಾಜು, ಮೋಡಲಯ್ಯ, ಶೇಖರಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.